ಅದು ಹ್ಞೂ Basappa K, Assistant Professor, Department of History, S S A G F G C College, Ballari.
College.
ಈ ಅಟ್ಮಾಸ್ಫಿಯರ್ ಬಗ್ಗೆ ಇವತ್ತು ಕ್ಲಾಸ್ ಮಾಡ್ತಿದ್ದೆ ಸರ್.
ಹ್ಞೂ
ಅಂದರೆ ವಾಯುಮಂಡಲ, ವಾಯುಗೋಳದ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಉಷ್ಣಾಂಶದ ಆಧಾರದ ಮೇಲೆ ವಾಯುಮಂಡಲವನ್ನು ನಾವು ನಾಲ್ಕು ಭಾಗ ಮಾಡಿದ್ದೀವಿ, ಹೌದಾ? ಒಂದನೇದು ಪರಿವರ್ತನ ಮಂಡಲ, ಟ್ರೋಪೋಸ್ಫಿಯರ್ ಅಂತಾರೆ.
ಹ್ಞೂ
ಎರಡನೇದು ಸಮೋಷ್ಣ ಮಂಡಲ, ಸ್ಟ್ರಾಟೋಸ್ಫಿಯರ್ ಅಂತಾರೆ.
ಹ್ಞೂ
ಮೂರನೇದು ಮಿಸೋಸ್ಫಿಯರ್ ಅಂದರೆ ಮಧ್ಯಂತರ ಮಂಡಲ. ನಾಲ್ಕನೇದು ಅಯನೋಸ್ಫಿಯರ್ ಅಥವಾ ಥರ್ಮೋಸ್ಫಿಯರ್ ಅಂತ ಕರೀತಾರೆ.
ಕರೆಕ್ಟ್.
ಯಾಕೆ ಯಾಕೆ ಕರಿತಾರೆ? ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಆಯಿತಾ?
ಹ್ಞೂ
ಪರಿವರ್ತನ ಮಂಡಲ ಅಂದರೆ ನೋಡಿ ಹೆಸರೇ ಸತೆ ಪರಿವರ್ತನೆ ಅಂದರೆ ಪರಿ ಬದಲಾವಣೆಗಳಾಗ್ತಾನೇ ಇದ್ದಾವೆ. ವಾಯುಮಂಡಲದ ದ್ರವ್ಯರಾಶಿಯ ಶೇಕಡ ತೊಂಬತ್ತೊಂಬತ್ತರಷ್ಟು ದ್ರವ್ಯರಾಶಿ ಮೊದಲ ಎರಡು ವಲಯದಲ್ಲಿ ಕಂಡುಬರ್ತವೆ. ಅಂದರೆ ಭೂಮಿಯಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಹೈಟ್ನಾಗೆ ಕಂಡುಬರೋದು, ಬೇರೆ ಎಲ್ಲಿಲ್ಲ.
ಹ್ಞೂ
ಅದರಲ್ಲಿ ಶೇಕಡ ಐವತ್ತರಷ್ಟು ದ್ರವ್ಯರಾಶಿ ಭೂಮಿಯಿಂದ ಐದು ಕಿಲೋಮೀಟರ್ ಎತ್ತರದಲ್ಲಿಯೇ ಕಂಡುಬರ್ತವೆ. ಇಲ್ಲಿ ಅನಿಲಗಳು, ಧೂಳಿನ ಕಣಗಳು, ನೀರಾವಿ ಇದೆಲ್ಲ ಇಲ್ಲಿ ಕಂಡುಬರ್ತದೆ. ಈ ವಾತಾವರಣದಲ್ಲಿ ಏನು ಉಷ್ಣಾಂಶ ಇದೆಯಲ್ಲ ಸರ್, ಈಗ ಬಿಸಿಲು ಕಾಣ್ತದಲ್ಲ, ಅದು ಸೂರ್ಯನಿಂದ ಬಂದಿರತಕ್ಕಂಥ ನೇರವಾದ ಬಿಸಿಲೇ ಅಲ್ಲ. ಈ ವಾತಾವರಣದಲ್ಲಿರ್ತಕ್ಕಂಥ ಧೂಳ ಕಣಗಳಿದಾವಲ್ಲ, ಆ ಧೂಳ ಕಣಗಳು ಸೂರ್ಯನ ಶಾಖವನ್ನು ಹೀರಿಕೊಂಡು ಪ್ರತಿಫಲಿಸ್ತವೆ. ಅದು ವಾತಾವರಣದಲ್ಲಿರ್ತಕ್ಕಂಥ ಉಷ್ಣಾಂಶ. ಈಗ ನಾವು ಬೇಸಿಗೆ ಕಾಲದಾಗ ಎಲ್ಲೆಲ್ಲಿ ನೋಡಿ ಸರ್, ಹೊಲದಲ್ಲಿ ಅಡವ್ಯಾಗೆ ನೋಡ್ತಿದ್ರೆ, ದೂರದಿಂದ ನೋಡ್ತಿದ್ರೆ ಒಂಥರ ಅಲೆ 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 ಬಿಸಿ ಬಿಸಿ ಜಳ ಜಳ ಹೋದಂಗೆ ಆಗ್ತತೆ.
ಹ್ಞೂ ಹ್ಞೂ
ಅಂದರೆ ಸೂರ್ಯನ ಕಿರಣ ಭೂಮಿಗೆ ಬಿದ್ದು ಭೂಮಿ ಮೇಲಿನ ಶಿಲೆಗಳು ಕಾಯ್ದು ಉಷ್ಣವನ್ನು ಬಿಡಿಸ್ತವೆ, ಒಳಗೆ ವಾತಾವರಣದಲ್ಲಿ ಬಿಡ್ತವೆ. ಅಲೆ ಅಲೆ ಬಂದಂಗೆ ಬರ್ತದೆ ನೋಡಿ ಸರ್, ಅಡವೆ ನೋಡ್ರಿ ಒಂದ್ಸರಿ.
ಹೌದು ರೀ.
ಹಾಂ, ಇದು ಇದು ವಾತಾವರಣದಲ್ಲಿ ಉಷ್ಣಾಂಶ ಸೂರ್ಯನಿಂದ ನೇರವಾಗಿ ಬಂದಿದ್ದಲ್ಲ, ಅದು ಈ ಧೂಳಿನ ಕಣಗಳು ಶಿಲಾಕಣಗಳ ಮೇಲೆ ಬಿದ್ದು ಅವು ಕಾಯ್ದು ರಿಫ್ಲೆಕ್ಸ್ ಬಿಡ್ತಾವಲ್ಲ ಉಷ್ಣಾಂಶ, ಅದು ವಾತಾವರಣದಲ್ಲಿರ್ತಕ್ಕಂಥ ಉಷ್ಣಾಂಶ ಅಂತ.
ಓಕೆ ಓಕೆ ಸರ್, ನೀವು ಈಗ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಬೇರೆ ಬೇರೆ ರೂಪದಲ್ಲಿ ಕೇಳ್ಬೋದು ಅಂತ ಜಡ್ಜ್ ಮಾಡ್ತೀವಲ್ಲ, ಅದು ಹೆಂಗೆ ನೀವೇನೋ ಸ್ವಲ್ಪ ಸ್ಪೆಷಲಾಗಿ ಜಡ್ಜ್ ಮಾಡ್ತೀರಲ್ಲ?
ಹ್ಞೂ ಹೌದು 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 ನಾವು ಅದನ್ನು ವಿಷ ಆ ವಿಷಯವನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು ನಾವು ಸರ್.
ಓಕೆ.
ಈಗ ಗುಡುಗು, ಸಿಡಿಲು, ಮಳೆ, ಮಿಂಚು ಇವೆಲ್ಲ ಎಲ್ಲಿ ಕಂಡು ಬರ್ತಾವಪ್ಪ ನೋಡಿ.
ಹಾಂ. ಹ್ಞೂ
ಗುಡುಗು ಅದು ಒಂದು, ಮಿಂಚು, ಸಿಡಿಲು, ಮಳೆ ಇವೆಲ್ಲ ಪರಿವರ್ತನ ಮಂಡಲದಲ್ಲಿ ಕಂಡು ಬರ್ತವೆ.
ಹ್ಞೂ
ಅಂದರೆ ನೀರು ಆವಿಯಾಗಿ ಮೋಡಗೊಳ್ತತೆ, ಮೋಡ ಘನೀಕರಣ ಆಗ್ತತೆ, ಮತ್ತು ಅದು ಮಳೆಯಾಗಿ ಬೀಳ್ತತೆ. ಇದು ಪರಿವರ್ತನ ಮಂಡಲದಲ್ಲಿ ಮಾತ್ರ, ಬೇರೆ ಯಾವ ಮಂಡಲದಲ್ಲಿ ಬರುವುದಿಲ್ಲ.
ಹ್ಞೂ
ಹಾಗಾಗಿ ವಿಶೇಷವಾಗಿ ಸಮಭಾಜಕ ವೃತ್ತದಲ್ಲಿ ಅಲ್ಲಿ ವರ್ಷ ಪೂರ್ತಿ ಒಂದೇ ಕಾಲ ಕಂಡುಬರೋದು, ಬೇರೆ ಯಾವ್ಯಾವ ಕಾಲ ಕಂಡುಬರೋದಿಲ್ಲ. ಏನು ಕಾಲ, ಯಾವ ಋತುಮಾನ? ನಮ್ಮಲ್ಲಿ ಋತುಮಾನಗಳಿದ್ದಾವೆ, ಬೇಸಿಗೆಕಾಲ, ಮಳೆಗಾಲ, ಚಳಿಗಾಲ, ವಸಂತಕಾಲ ಅಂತ ಋತುಮಾನಗಳು ಮಾಡ್ಕೊಂಡಿವಿ. ಆದರೆ ಸಮಭಾಜಕ ವೃತ್ತದಲ್ಲಿ ಯಾವುದೇ ಋತುಮಾನ ಕಂಡುಬರುವುದಿಲ್ಲ. ಅಲ್ಲಿ ಒಂದೇ, ಮುಂಜಾನೆಯಿಂದ ಮಧ್ಯಾಹ್ನ ತನಕ ತುಂಬ ಪ್ರಖರವಾದ ಬಿಸಿಲು, ಮಧ್ಯಾಹ್ನ ನಂತರ ಗುಡುಗು ಸಿಡಿಲಿಂದ ಕೂಡಿರ್ತಕ್ಕಂಥ ಧಾರಾಕಾರವಾದ ಮಳೆ.
ಹ್ಞೂ
ಯಾವಾಗ ಆ ಮೋಡೆಲ್ಲ ಮಳೆಯಾಗಿ ಬಿತ್ತೋ ಸಾಯಂಕಾಲ ಶುಭ್ರವಾದ ಆಕಾಶ, ಮತ್ತೆ ಮುಂಜಾನೆ ಸೂರ್ಯೋದಯದ ಸ್ವಲ್ಪ ಹೊತ್ತಿನ ನಂತರ ತುಂಬ ಪ್ರಖರವಾದ ಬಿಸಿಲು ಮಧ್ಯಾಹ್ನ ತನಕ, ಮಧ್ಯಾಹ್ನದ ನಂತರ ಗುಡುಗು ಸಿಡಿಲಿಂದ ಕೂಡಿರ್ತಕ್ಕಂಥ ಧಾರಾಕಾರವಾದ ಮಳೆ, ಮತ್ತೆ ಸಾಯಂಕಾಲ ಶುಭ್ರವಾದ ಆಕಾಶ. ಈ ಥರ ಮುನ್ನೂರ ಅರವತ್ತೈದು ದಿನವೂ ಒಂದೇ ಕಾಲ, ಬೇರೆ ಬೇರೆ ಋತುಮಾನಗಳು ಕಂಡುಬರುವುದಿಲ್ಲ.
ಹ್ಞೂ ಹ್ಞೂ
ಅದಕ್ಕಾಗಿ ಸಮಭಾಜಕ ವೃತ್ತವನ್ನು ಋತುರಹಿತ ವಲಯ ಅಂತ ಕರಿತೀವಿ.
ಓಕೆ ಓಕೆ ಎಸ್ ಸರ್, ನನಗೆ ನೀವು ಆಗಲೇ ಮಾತಾಡ್ತಾ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳೋದು, ವಿಷಯ ಒಂದೇ ಇರ್ತದೆ, ಆದರೆ ಬೇರೆ ಬೇರೆ ರೀತಿಯ ಪ್ರಶ್ನೆ ಕೇಳೋದಿದೆಯಲ್ಲ, ಅದನ್ನು ಯಾ ಹೇಗೆ ಅದನ್ನು ಅರ್ಥೈಸ್ಕೋಬೇಕು?
ಹ್ಞೂ ಹ್ಞೂ ಹೌದು. ಹಾಂ, ಒಂದು ವಿಷಯ, ಈಗ ಒಂದು ವಿಷಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಪ್ರಶ್ನೆಯನ್ನು ಹೆಂಗೆ ಅಪ್ಲೈಡ್ ಮಾಡಿ ಕೇಳಿದರು ಅದಕ್ಕೆ ಜಡ್ಜ್ ಮಾಡ್ತೀವಿ ನಾವು, ಪಕ್ಕ ಜಡ್ಜ್ ಮಾಡ್ತೀವಿ.
ಹ್ಞೂ ಆ ಜಡ್ಜ್ಮೆಂಟ್ ಕೆಪಾಸಿಟಿ ಬೆಳೆಯುತ್ತೆ.
ಬರುತ್ತೆ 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 ಬರುತ್ತೆ, ಪಕ್ಕ ಬರ್ತತೆ.
ಸೊ ಹಾಗಾದರೆ ವಿಷಯನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಅದು ಯಾವುದೇ ವಿಷಯ ಆಗಲಿ.
ಅರ್ಥ ಮಾಡ್ಕೋಬೇಕು. ಈಗ ಒಂದು ಒಂದು ಎಕ್ಸಾಮ್ನಾಗ ಕೇಳಿದ್ರಿ ಸರ್ ಪ್ರಶ್ನೆ, ಇದೇ ವಿಷಯಕ್ಕೆ ಸಂಬಂಧಪಟ್ಟಲ್ಲ, ಬೇರೆ ಜಿ ಕೆ ಸಂಬಂಧಪಟ್ಟ ಪ್ರಶ್ನೆ.
ಹಾಂ ಹ್ಞೂ
ಏನಂತ ಕೇಳ್ಯಾರ, ಓಸ್ಲೋ ನಗರದಲ್ಲಿ ಭಾರತೀಯ ಒಂದು ಮಹಿಳೆ,
ಹ್ಞೂ
ಓಸ್ಲೋ ನಗರದಲ್ಲಿ ಒಂದು ಭಾರತೀಯ ಮಹಿಳೆ ಒಂದು ವಸ್ತುವನ್ನು ಖರೀದಿ ಮಾಡ್ತಾಳೆ. ಆ ಅಂಗಡಿಯವನಿಗೆ ಈ ಕರೆನ್ಸಿಯನ್ನು ಕೊಡ್ತಾಳೆ. ಕೆಳಗೆ ಆಪ್ಷನ್ ಐತಿ, ಡಾಲರ್, ಪೌಂಡ್,
ಹ್ಞೂ
ಎನ್ ಎನ್
ನಾರ್ವೇನ್ ಕ್ರೋನ್, ಎನ್ ಅಂತ ಐತಿ. ಅರೆ ಓಸ್ಲೋ ಏನು ಅದು ಗೊತ್ತಾ ಫಸ್ಟು?
ಮೋಸ್ಟ್ಲಿ ಜಪಾನ್ ಜಪಾನ್
ನಾರ್ವೆಯ ರಾಜಧಾನಿ ಅದು,
ಓಸ್ಲೋ ಇದಲ್ವ, ಜಪಾನ್ ಅಲ್ವಾ?
ಹ್ಞೂ
ಓ ಟೋಕಿಯೋ ಅದು.
ಹ್ಞೂ.
ಓಸ್ಲೋ ನಾರ್ವೆಯ ರಾಜಧಾನಿ.
ಹೌದು,
ಆ ಕಾನ್ಸೆಪ್ಟ್ ಫಸ್ಟ್ ಅವ್ನಿಗೆ ಇರಬೇಕದು.
ಅದು ಅರ್ಥ ಮಾಡಿಸೋದಕ್ಕೆ ಅವರು ಈ ಥರ ತಿರುಗಿಸಿ ಕೊಡ್ತಾರೆ.
ಹೌದು, ಹಾಂ ಹೌದು ಕೇಳ್ತಾರೆ. ಓ ಓಸ್ಲೋ ನಾರ್ವೆ ರಾಜ ಅಂದ್ರೆ ನಾರ್ವೆನ ಕೊರೆ ಕ್ರೋನೆ ಇನ್ಯಾವ ಬರ್ತದೆ ಅಲ್ಲಿ?
ಹಾಂ, ಅಂದರೆ ಅಷ್ಟು ನಮಗೊಂದು ಈ ಸರ್ ನನಗನ್ನಿಸ್ತದೆ ಈ ಕಾಮನ್ ಸೆನ್ಸ್ ಅನ್ನೋದು ಇದೆಯಲ್ಲ, ಅದನ್ನು ಜಾಸ್ತಿ ಮಾಡ್ಕೋಬೇಕಲ್ಲ.
ಹೌದು ಹೌದು, ಮಾಡ್ಕೋಬೇಕು. ಅಂಡರ್ಸ್ಟ್ಯಾಂಡಿಂಗ್, that is common sense.
ಈ common Sense ಸರಿಯಾಗಿಬಿಟ್ರೆ ನಮ್ಮದೆಲ್ಲ ಉತ್ತರಗಳು ಬ ಅಗದಿ ಈಸಿ ಆಗಿಬಿಡ್ತದೆ.
ಉತ್ತರ ಹೆಂಗೆ ಕೇಳಿ. ಹೌದೌದು ಹೌದೌದು ಹೌದು
ಎಸ್ ಸರ್, ನೀವು ಒಂದು ಪಾಠ ಮಾಡಬೇಕಾದ್ರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಥರ ಕೇಳ್ಬೋದು, ರೆಗ್ಯುಲರ್ ಎಕ್ಸಾಮಲ್ಲಿ ಈ ಥರ ಕೇಳ್ಬೋದು ಅಂತ ಹೇಳ್ತಿದ್ರಲ್ಲ, ಅದು ನನಗೆ ಅರ್ಥ ಮಾಡಿಸಿ ಸ್ವಲ್ಪ.
ಹ್ಞೂ ಹೌದು. ಈಗ ನಾನು ಇವತ್ತು ಹೌದು ಹಾಂ ಈಗ ನೋಡಿ ಸರ್, ನಾನು ಯಾವುದನ್ನು ಅಂದರೆ ಒಂದು ಪ್ರಶ್ನೆ ಸರ್, ನಾವು ಓದ್ತಾ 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 ಈಗ
ಹ್ಞೂ ಹ್ಞೂ
ಮೊನ್ನೆ ಎಕ್ಸಾಮ್ ಕೇಳಿದ್ವಿ ಸರ್, I N A ಅಪರಾಧಿಗಳನ್ನು ಇಲ್ಲಿ ಬಂಧಿಸಿದ್ದರು.
ಹ್ಞೂ ಹ್ಞೂ ಹ್ಞೂ
ಹೌದಾ? ಎಲ್ಲಿ ಬಂಧಿಸಿದರು? ಹುಡ್ರಿಗೆ ಗೊತ್ತಿಲ್ಲ I N A ಅಂತ. ಕೆಲವು I N A ಬಗ್ಗೆ ಭಾಳ ಗೊತ್ತಿರೋದಲ್ಲ, I N A ಸೈನಿಕರು ಅಂತ ಅದು ಗೊತ್ತಾಗ್ತಿತ್ತೇನೋ ಅವರಿಗೆ. I N ಎ ಅಪರಾಧಿಗಳನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿ ಜಪ್ ಯಾರು ನೇತಾಜಿ ಹ್ಞೂ ಗೊತ್ತಾಗ್ಬೇಕು ಅವರು.
ಹ್ಞೂ ಹ್ಞೂ ಹೌದು. ಆ ತಕ್ಷಣ ಸುಭಾಷ್ ಚಂದ್ರ ಬೋಸ್ ಜ್ಞಾಪಕ ಆಗಬೇಕು.
I N A ಸೈನಿಕರು ಯಾವಾಗೇ ಜಪಾನಿಂದ ಅವ್ರ ಸರ್ಕಾರದ ಸಹಾಯ ತಗೊಂಡು ಅಂಡಮಾನ್ ನಿಕೋಬಾರನ್ನ ಆಕ್ಯುಪೈಡ್ ಮಾಡ್ಕೊಳಕ್ಕೆ ಬರ್ತಾರಲ್ಲ, ಆವಾಗ ನಮ್ಮ ನಮಗೆ ಜಪಾನ್ ಸಹಕಾರ ಸಿಗ್ತದಂತ ನಾವು ನಿರೀಕ್ಷೆ ಮಾಡಿದ್ವಿ.
ಹ್ಞೂ ಹ್ಞೂ
ಆದರೆ ಜಪಾನ್ ಸಹಕಾರ ಸಿಗಲಿಲ್ಲ. ಯಾಕಂದರೆ ಅಷ್ಟೊತ್ತಿಗೆ ಜಪಾನ್ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬ್ ಹಾಕಿ ಅವರು ಅಲ್ಲೇ ಸೋತೋದು, ನಮಗೆ ಸಹಾಯ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಹೌದಾ? ಅಷ್ಟೊತ್ತಿಗೆ ನಮ್ಮ ನೇತಾಜಿ ಅವರು ಬ್ಯಾಂಕಾಕಿಂದ ಅದೇನು ವಿಮಾನ ಎತ್ಕೊಂಡು ಏನಾಯ್ತು ಅಂತ ಕತೆ ಗೊತ್ತಾಯಿತು.
ಹ್ಞೂ
ಇಲ್ಲಿ ಏನು ಸೈನಿಕರು ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಏನು ಬಂದರು, ಅಷ್ಟೊತ್ತಿಗೆ triple alliance and triple entity ಅಂತ ನಾವೇನು ಹೇಳ್ತೀವಿ, ಶತ್ರುಕೂಟ ಅಂತ ಮಿತ್ರಕೂಟ ಅಂತ.
ಹ್ಞೂ ಹ್ಞೂ ಹ್ಞೂ
ಮಿತ್ರಕೂಟಗಳಿಗೆ ಗೆಲುವಾಯಿತು, ಶತ್ರುಕೂಟಗಳಿಗೆ ಸೋಲಾಯಿತು. ಆ ಶತ್ರು ಕೂಟದಲ್ಲಿರ್ತಕ್ಕಂಥ ಎಲ್ಲ ದೇಶಗಳು ಬ್ರಿಟನ್ ವಿರೋಧಿಗಳು. ಹಾಗಾದರೆ ನಮ್ಮಲ್ಲಿ ಬ್ರಿಟಿಷ್ ಆಡಳಿತ ಮಾಡ್ತಿದ್ರಂದರೆ ನಾವ್ಯಾರು? ಬ್ರಿಟಿಷರ ವಿರೋಧಿಗಳೇ. ನಾವು ಎಣ್ಣೆ ಮೈದಾನದಲ್ಲಿ ಗಾಂಧಿಯವರ ಒಂದಿಷ್ಟು ಇದ್ರ ಮೇಲೆ ಯಾವುದೋ ಸಿಂಪತಿಯಿಂದ ನಾವು ಸಪೋರ್ಟು ಮಾಡಿದ್ವಿ ಮಾಡ್ತೀವಿ ಅಂತ ಹೇಳಿರ್ಬೋದು ಅಷ್ಟೇ. ಆದರೆ ನಾವು ನಿಜವಾದ ನಮ್ಮಲ್ಲೇನು ಕ್ರಾಂತಿಕಾರಿಗಳು ಅಂತ ಹೇಳ್ತಿದ್ವಲ್ಲ, ಅವರು ಅವ್ರನ್ನ ಯಾಕೆ ನಾವು ಕ್ರಾಂತಿಕಾರಿಗಳು ಅಂತಂದರೆ ಅವರು ಈ ಥರ ಹೋರಾಟ ಅಲ್ಲ, ಅವರು ಎಲ್ಲಿ ಕಂಡಲ್ಲಿ ಬ್ರಿಟಿಷರನ್ನು ಹೊಡೆದು ಸಾಯಿಸಿ ನಾವು ಸ್ವತಂತ್ರ ತಗೋಬೇಕನ್ನೋರು.
ಕ್ರಾಂತಿಕಾರಿಗಳು.
ಹೌದು, ಬೇಡರಿಂದ ಬರುವುದಿಲ್ಲ ದೇಶಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ. ರಕ್ತ ಕೊಡಿ ಅಂದರೆ ಏನು ಬಾಟ್ಲಿ ಬಾಟ್ಲಿ ಕೊಡಂತಲ್ಲ, ಸಾಯಕ್ಕೂ ರೆಡಿ ಇರ್ರಿ ಅಂತ, ರಕ್ತ ಹರ್ಸಕ್ಕೂ ರೆಡಿ ಇರ್ರಿ ಅಂತ ಅರ್ಥ.
ಹೌದು ಹೌದು, ಕರೆಕ್ಟ್.
ಈ ಒಂದು ಸೈನಿಕರು ಸಿಕ್ಬಿಟ್ರು. ಅವಾಗೆ ಇವ್ರನ್ನ ಎಲ್ಲಿ ತಗೊಂಡು ಹೊಂಟ್ರಂದರೆ ಕೆಂಪು ಕೋಟೆ ತಗೊಂಡ್ರು.
ಹ್ಞೂ
ಅಲ್ಲಿ ಬಂಧಿಸಿಟ್ರು ಅವರು. ಬಂಧಿಸಿ ಅಲ್ಲೇ ವಿಚಾರಣೆ ಮಾಡಿದ್ರು. ವಿಚಾರಣೆ ಮಾಡಿ ಕೆಲವರು ಶಿಕ್ಷೆ ಕೊಟ್ಟರು, ಕೆಲವರಿಗೆ ಗಲ್ಲಿಗೂ ಏರಿಸಿದರು. ಅಂದರೆ ಈ ಕೆಂಪು ಕೋಟೆಯನ್ನು ಬ್ರಿಟಿಷರು ಏನು ಮಾಡ್ಕೊಂಡ್ರೆ ಅದನ್ನು ಬಂಧನದ ಜೈಲು, ಬಂಧನದ ಸಂಕೇತವಾಗಿ ಮಾಡ್ಕೊಂಡ್ರು.
ಹ್ಞೂ
ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗೆ ನಮ್ಮ ಪ್ರೈಮ್ ಮಿನಿಸ್ಟ್ರು ನ್ಯಾಷನಲ್ ಫ್ಲಾಗ್ ಎಲ್ಲಿ ಹಾರಿಸ್ತಾರೆ? ಕೆಂಪು ಕೋಟೆ ಮೇಲೆ. ಯಾಕೆ?
ಹ್ಞೂ
ಅದು ಬಂಧನದಿಂದ ನಾವು ವಿಮೋಚನೆ ಹೊಂದಿದ್ದೇವೆ.
ಕರೆಕ್ಟ್.
ಇಲ್ಲಾಂದ್ರೆ ನಾವು ಪಾರ್ಲಿಮೆಂಟ್ ಮುಂದೆ ಹಾರಿಸ್ತಿದ್ವಿ, ಇಲ್ಲಾಂದ್ರೆ ರಾಷ್ಟ್ರಪತಿ
ಮಾಡಿಸ್ಬೋದಾಗಿತ್ತು ಬೇರೆ ಬೇರೆ ಬೇರೆ.
ಹ್ಞೂ
ಭವನದ ಮುಂದೆ ಹಾರಿಸ್ತಿದ್ವಿ.
ಹೌದು.
ಹ್ಞೂ ಹ್ಞೂ
ಯಾಕೆ ನಾವು ಅಲ್ಲಿ ಹಾರಿಸ್ತಿದ್ವಿ?
ಭಾರತೀಯ N A Indian national ಆರ್ಮಿಗಳ ಅವ್ರ ಜೊತೆಗೆ ಬೇರೆಯವ್ರು ಯಾರ್ಯಾರು ಸಪೋರ್ಟ್ ಮಾಡಿದರು ಅವರೆಲ್ಲರನ್ನೂ ಬಂಧಿಸಿಟ್ಟಿದ್ರು.
ಹ್ಞೂ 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 ಹ್ಞೂ
ಅಂದರೆ ಬಂಧನ ಸಂಕೇತವಾಗಿ ಅವ್ರು ಮಾಡ್ಕೊಂಡಿದ್ರು.
ಓಕೆ. ನಮಗೆ ಇತಿಹಾಸ ಗೊತ್ತಿದ್ರೇನೆ ಈ ಪ್ರಸ್ತುತವಾಗಿ ಸರಿಯಾಗಿ ಬದುಕೋದು ಅಂತಾರೆ.
ಹೌದು ಹೌದು, ಪಾಠ ಕಲ್ತ್ಕೋಬೇಕಾಗಿದೆ ನಾವು.
ಅದಕ್ಕೇನು ಹೇಳ್ತೀರಿ?
ತಪ್ಪುಗಳಾಗಿದ್ದರೆ ಸರಿ ಮಾಡ್ಕೋಬೇಕಾಗಿದೆ.
ಅಲ್ಲಿರೋ ಆ ಪಾಠಗಳನ್ನು ಕಲಿಬೇಕು.
ಹೌದು, ತಪ್ಪುಗಳಾಗಿದ್ದರೆ ಅದನ್ನು ಸರಿ ಮಾಡ್ಕೋಬೇಕಾಗಿದೆ.
ಹಾಂ.
ಅದೇ ಪಾಠ, ಇತಿಹಾಸದ ಪಾಠ ಕಲ್ತ್ಕೊಂತತ್ತೆ.
ಹ್ಞೂ
ಈಗ ನಾವು ಕೆಲವೊಂದು ಸಾರಿ ವಿಷಯವನ್ನು ಸರಿಯಾಗಿ ನಮ್ಮ ಲೆವೆಲ್ಗೆ ನಾವು ತಿಳ್ಕೊಂಡ್ರೆ ಅದು ಆಗೋದಿಲ್ಲ.
ಹ್ಞೂ
ಉದಾಹರಣೆಗೆ ನೆಪೋಲಿಯನ್ ಒಂದು ಉದಾಹರಣೆ ಹೇಳ್ತೀನಿ ನೋಡಿ ಸರ್. ಕಾಂಟಿನೆಂಟಲ್ ಸಿಸ್ಟಮ್ ಅಂತ ತರ್ತಾನೆ, ಖಂಡಾಂತರ ನೀತಿ ಅಂತ.
ಹ್ಞೂ ಓಕೆ.
ಏನು ಖಂಡಾಂತರ ನೀತಿ ಅಂತಂದರೆ, ಆತ ಏನು ಹೇಳ್ತಾರಂದರೆ ಇಡೀ ಯುರೋಪಿನ ದೇಶಗಳು ನನ್ನ ಮಾತನ್ನು ಕೇಳಬೇಕು, ಹಂಗೆ ಮಾಡ್ಕೊಂಡಿದ್ದ ಆತ.
ಹ್ಞೂ ಹ್ಞೂ ಹ್ಞೂ
ಇಂಗ್ಲೆಂಡನ್ನು ಹತ್ತಿಡೋಕ್ಕೆ ನೇರವಾಗಿ ನನ್ನ ಕೈಲಿ ಆಗ್ತಾ ಇಲ್ಲ, ಅದಕ್ಕಾಗಿ ಒಂಟಿ ಮಾಡಬೇಕು.
ಹ್ಞೂ
ಒಂಟಿ ಮಾಡ್ಬೇಕಾದ್ರೆ ಆತ ಏನು ಮಾಡ್ದಂದರೆ, ಯಾವ ದೇಶನೂ ಇಂಗ್ಲೆಂಡಿನಿಂದ ಇಂಗ್ಲೆಂಡಿಗೆ ವಸ್ತುಗಳನ್ನು ಮಾರಬಾರ್ದು, ಇಂಗ್ಲೆಂಡಿನ ವಸ್ತುಗಳನ್ನು ಖರೀದಿ ಮಾಡಬಾರ್ದು.
ಹ್ಞೂ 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 ಹ್ಞೂ
ಆವಾಗ ಅದು ಆರ್ಥಿಕವಾಗಿ ಬಿದ್ದು ಹೋಗ್ತತೆ, ಅದನ್ನು ಸೋಲ್ತತೆ ಅಂತ ಅವನಾಗಿತ್ತು.
ಹಾಂ ಹಾಂ
ಆದರೆ ಯುರೋಪಿನ ಯಾವ ರಾಷ್ಟ್ರಗಳ ಮೇಲೇನೂ ಇಂಗ್ಲೆಂಡ್ ಡಿಪೆಂಡ್ ಆಗಿರಲಿಲ್ಲ. ತನ್ನ ವಸಾಹತುಶಾಹಿ ದೇಶಗಳಿಂದ ವಸ್ತುಗಳನ್ನು, ಕಚ್ಚಾ ಸಾಮಗ್ರಿಯನ್ನು ಅದು ತಗೊಂಡು ಕಚ್ಚಾ ವಸ್ತು ಸಿದ್ಧ ವಸ್ತು ಮಾಡಿ ಆ ವಸ್ತುಗಳನ್ನು ಯುರೋಪಿನ ದೇಶಗಳು ಕೊಂಡ್ಕೊಂಡಿಲ್ಲ ಅಂದರೆ ತನ್ನ ವಸಾಹತು ದೇಶಗಳು ಮಾರ್ತಾ ಇತ್ತು.
ಹ್ಞೂ
ಅದೇಗೆ ತಾನೇ ಆರ್ಥಿಕವಾಗಿ ವೀಕ್ ಆಗ್ತತೆ.
ಹ್ಞೂ
ಆದರೆ ಅವನು ನೆಪೋಲಿಯನ್ ಅದನ್ನು ಅಂದ್ಕೊಂಡಿದ್ದ, ಅದನ್ನು ಆರ್ಥಿಕವಾಗಿ ಒಂಟಿ ಮಾಡಬೇಕು, ಈ ವಸ್ತು ಇಂಗ್ಲೆಂಡಿನ ವಸ್ತುಗಳನ್ನು ನಾವು ಕಂಡುಕೊಂಡಿಲ್ಲ ಅಂದರೆ ಇಂಡಸ್ಟ್ರಿನ ಕೈಗಾರಿಕೆ ಬೀಳ್ತವೆ, ಕಾರ್ಮಿಕರ ದಂಗೆ ಏಳ್ತತೆ, ಆರ್ಥಿಕವಾಗಿ ಫೇಲ್ಯೂರ್ ಆಗ್ತತೆ, ಆಟೋಮೆಟಿಕ್ಕಾಗಿ ಇಂಗ್ಲೆಂಡ್ ಸೋಲ್ತತೆ ಅಂತ ಅವನು ನಿರೀಕ್ಷೆ ಮಾಡಿದ್ದ ನೆಪೋಲಿಯನ್.
ಹ್ಞೂ ಸರಿ ಸರಿ.
ಆದರೆ ಇಂಗ್ಲೆಂಡಿನ ವಸ್ತುಗಳ ಮೇಲೇ ಯುರೋಪಿನ ದೇಶಗಳು ಡಿಪೆಂಡ್ ಆಗಿದ್ವು ವಿನಃ ಇಂಗ್ಲೆಂಡು ಆ ವಸ್ತುಗಳ ಮೇಲೆ ಡಿಪೆಂಡೂ ಆಗಿಲ್ಲ. ಅವ್ರು ಕೊಂಡ್ಕೊಂಡಿಲ್ಲ ಅಂದ್ರೆ ಅವರಿಗೆ ಮಾರ್ಬೇಕನ್ನೋದು ಇಲ್ಲ.
ಹ್ಞೂ
ನಮ್ಮ ಇಂಡಿಯಾಗೆ ತಂದು ನಮ್ಮ ಇಂಡಿಯಾಗೆ ತಂದು ಮಾರಿಲ್ವಾ?
ಬೇರೆಯವ್ರಿಗೆ ಮಾಡ್ತಾಯಿದ್ರು, ಅವ್ರದ್ದೇ ದೇಶಗಳಿತ್ತು. ಹ್ಞೂ.
ನಮ್ಮ ಇಂಡಿಯಾಗೆ ತಂದು ಮಾರಿಲ್ವಾ ನಮ್ಮ ದೇಶದ ಕಚ್ಚಾ ವಸ್ತುನ?
ಅಂದರೆ ನಾವೊಂದು ವಿಷಯನ ಸಮಗ್ರವಾಗಿ ಅರ್ಥ ಮಾಡ್ಕೊಂಡಾಗ ನಮಗದು ಜ್ಞಾನ ಕ್ಲಾರಿಟಿ ಜಾಸ್ತಿ ಆಗ್ತದೆ.
ಹೌದು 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 ಹೌದು
ಈ ವಿದ್ಯಾರ್ಥಿಗಳು ಈ ರೀತಿ ಆಲೋಚನೆ ಮಾಡೋದನ್ನು ಕಲಿಬೇಕು.
ಹೇಳ್ಬೇಕು ನಾವು ಅದನ್ನು.
ಆಲೋಚನಾ ಕ್ರಮ ಸರಿ ಹೋದರೆ ಪರೀಕ್ಷೆಯಲ್ಲಿ ಬರೆಯೋದು ಏನು ಸರ್, ಈ ಬರೀ ಅಗದಿ ಈಸಿ ಅಲ್ವಾ?
ಏ ಅದ್ರ ಮೇಲೆ ಏನು ಓ ಓದಿಲ್ಲ ಅಂದರೂ ಅದರ ಮೇಲೆ ತನ್ನದೇ ಆಗಿರ್ತಕ್ಕಂಥ ಅರ್ಥ ಮಾಡ್ಕೊಂಡಿರ್ತಾನಲ್ಲ, ಅದರ ಮೇಲೂ ಬರೆಯೋದು ಅದೂ ರೈಟೇ.
ಹಾಂ ಹಾಂ ಅರ್ಥ ಮಾಡಿಕೊಂಡು ಅವರು ಅವರ ಅವರ ರೀತಿ ನೀತಿ ಅಂದರೆ ತಮ್ಮ ಚಿಂತನಾ ಲಹರಿಯನ್ನು ಬರೆಯೋದು ಮುಖ್ಯ ಆಗ್ತದೆ.
ಹೌದು ಹೌದು, ಯಾವಾಗ ವಿಷಯದ ಸಮಗ್ರತೆ ತನಗೆ ಬಂತಂದರೆ ಆಟೋಮೆಟಿಕ್ಕಾಗಿ ತನ್ನ ಶೈಲಿ.
ಹ್ಞೂ ಆತನೇ ವಿಚಾರ ವಿಮರ್ಶೆ ಮಾಡ್ಬೋದಲ್ಲಿ, ಅದನ್ನು ಇನ್ನು ಈವನ್ ವ್ಯಾಲ್ಯೂಯೇಟರ್ಸ್ ಅಪ್ರಿಷಿಯೇಟ್ ಮಾಡ್ತಾರೆ.
ಹೌದು ಹೌದು ಮಾಡ್ಬೋದು. ನಮ್ಮ ಪ್ರ ಹೌದು, ಈಗ ವಿಮರ್ಶೆ, ಈಗ ಪ್ರಶ್ನೆಗಳು ಪ್ರಶ್ನೆಗಳು ಹೆಂಗಿರ್ತವೆ ಅದನ್ನು ವಿಶ್ಲೇಷಿಸಿ ವಿಮರ್ಶಿಸಿ ಚರ್ಚಿಸಿ ಅಂತ ಕೇಳಿದಾಗೆ ಭಾಳಷ್ಟು ವಿದ್ಯಾರ್ಥಿಗಳು ಏನು ಬರ್ತಾರೆ ಅಂದರೆ ಆ ಬುಕ್ದಲ್ಲಿರ್ತಕ್ಕಂಥದ್ದು ಹೆಂಗಿರ್ತದೆ ಹಂಗೆ ಬರೀತಾರೆ.
ಹ್ಞೂ ಕರೆಕ್ಟ್. ಸೊ ಅದು ಬರೀ ಮಕ್ಕಿಕಾ ಮಕ್ಕಿ ಅದು.
ಅದನ್ನು ವ್ಯಾ ವ್ಯಾಲ್ಯೂಯೇಟ್ರ್ ಕೂಡ ಅದೇ ನಿರೀಕ್ಷೆ ಮಾಡ್ತಾರೆ.
ಓ, ಅಲ್ಲಿ ತಪ್ಪಿದೆ.
ಅಲ್ಲಿ ಪ್ರಶ್ನೆ ಏನಿದೆ? ವಿಶ್ಲೇಷಿಸಿ, ವಿಮರ್ಶಿಸಿ, ಚರ್ಚಿಸಿ.
ಅಂದರೆ ಇವನು ಇವನು ಒರಿಜಿನಲ್ ಒಪಿನಿಯನ್ ಹೇಳಬೇಕಲ್ಲಿ.
ಪ್ರಶ್ನೆ ಮಾಡೋ ನೀವು ಹಿಂಗೆ ಪ್ರಶ್ನೆ ಕೇಳಿ ಉತ್ತರವನ್ನು ಹಿಂಗೆ ನಿರೀಕ್ಷೆ ಮಾಡ್ತಾನೆ. ವಿದ್ಯಾರ್ಥಿ ಪಾಠ ಮಾಡ್ಬೇಕಾದ್ರೆ ಅದನ್ನೇ ಹೇಳಬೇಕು.
ಓಕೆ ಓಕೆ
ನೀನು ಏನು ವಿಶ್ಲೇಷಣೆ ಮಾಡ್ತಿದ್ದೀನಿ, ಇದನ್ನ ಹೆಂಗೆ ನೀವು ಡಿ ಡಿಬೇಟ್ ಮಾಡ್ತೀನಿ, ನೀನು ಹೆಂಗೆ ಇದನ್ನು ನೀನು
ಸೊ ಇದನ್ನು ಕರೆಕ್ಟಾಗಿ ಅನಲೈಸ್ ಮಾಡಿ ಸ್ಟೂಡೆಂಟ್ಸು ಟೀಚರ್ಸು ಇಬ್ಬರೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು.
ವಿವರಿಸಿ ಅಂತಂದರೆ ಹೌದು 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 ಇವನು ಪ್ರಶ್ನೆ ಕೇಳಿರೋದಂಗೆ ಅವನಿಗೆ ಪ್ರಶ್ನೆ ಕೇಳಬೇಕಾದ್ರೆ ಟೀಚರ್ಸ್ಗೊಂದು ಮಾನದಂಡ ಇದೆ. ಎಂದರೇನು, ವಿವರಿಸಿ, ಬರೆಯಿರಿ, ಬರೀ ಇವೇ ಕೇಳಂಗಿಲ್ಲ,
ಚರ್ಚಿಸಿ ವಿಶ್ಲೇಷಣೆ ಕೂಡ ಕೇಳಬೇಕು, ವಿಮರ್ಶಿಸಿ ಕೇಳಬೇಕು.
ಅದನ್ನು ಕೇಳಬೇಕು. ಹೌದೌದು, ಈ ಮಾನದಂಡಗಳನ್ನ ಇಟ್ಕೊಂಡು ಪ್ರಶ್ನೆ ಕೇಳಬೇಕು. ಅವನು ಬರೀ ಮಾನದಂಡ ಇಟ್ಕೊಂಡು ಪ್ರಶ್ನೆ ಕೇಳ್ತಾನೆ ವಿನಃ ಆ ಪ್ರಶ್ನೆಗಳ ಮೇಲೆ ಉತ್ತರಗಳನ್ನು ಮಾನದಂಡವಾಗಿ ಮೆಜರ್ಮೆಂಟ್ ಮಾ ಅಳತೆ ಮಾಡೋದಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಆತ ಉತ್ತರ ಮತ್ತೆ ಅದೇ ನಿರೀಕ್ಷೆ ಮಾಡ್ತಾನೆ.
Okay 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 good sir, ತುಂಬ ಸಂತೋಷ ಆಯಿತು ತಮ್ಮನ್ನು ಮಾತಾಡಿಸಿ.
ಹೌದು sir, thank you sir,
ಒಟ್ಟಾರೆ ಇತಿಹಾಸವನ್ನು ಯಾಕೆ ಪ್ರೀತಿಸಬೇಕು ಅಂತ ಉತ್ತರ ಹೇಳಿ ನಮ್ಮ ಸಂಭಾಷಣೆಯನ್ನು ಮುಕ್ತಾಯ ಮಾಡೋಣ.
thank you sir.
ಯಾಕೆ ಪ್ರೀತಿಸಬೇಕು ನಿಮ್ಮ ಪ್ರಕಾರ ಇತಿಹಾಸವನ್ನು?
ಇತಿಹಾಸವನ್ನು.
ಇತಿಹಾಸವನ್ನು not only ಇತಿಹಾಸ, ಎಲ್ಲ ವಿಷಯಗಳನ್ನು ಪ್ರೀತಿಸಬೇಕು.
ಹ್ಞೂ ತುಂಬ ಚೆನ್ನಾಗಿ ಹೇಳಿದ್ರಿ, ಎಲ್ಲರನ್ನೂ ಪ್ರೀತಿಸಬೇಕು.
ಇತಿಹಾಸವನ್ನು ವಿಶೇಷ. ಹೌದು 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 ಹೌದು. ಇಲ್ಲಾಂದ್ರೆ ಕೂಪ ಮಂಡುಕ ಆಗ್ತದೆ, ಬಾವಿಯೊಳಗಿನ ಕಪ್ಪೆ ಆಗುತ್ತೆ.
ವಾವ್. ಸೊ ಇಡೀ ಪ್ರಪಂಚವನ್ನು ಪ್ರೀತಿಸಿ ನಿಮಗೆ ಉತ್ತರ ಸಿಗ್ತದೆ, ಬದುಕನ್ನು ಅರ್ಥ ಮಾಡ್ಕೊಳ್ಬೋದು ಅಂತೀರ.
ಖಂಡಿತ sir.
So ತುಂಬ ಒಳ್ಳೆಯ ಸಂದೇಶ ಕೊಟ್ಟಿದ್ದೀರಿ. Thank you very much sir.
Thank you sir, thank you sir, thank you sir.